ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನೀವು ವಿಡಿಯೋ ನೋಡ್ತಾ ಇರೋವಂಥದ್ದು ನೆಲಮಂಗ್ಲದಲ್ಲಿರುವಂತಹ ಆಚಾರ್ಯ ಕುಟೀರದಲ್ಲಿ ವಿಶೇಷವಾಗಿ ನವರಾತ್ರಿ ಉತ್ಸವ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನಿಮಗೆ ಇಲ್ಲಿ ಬಂದು ನವರಾತ್ರಿ ಉತ್ಸವದಲ್ಲಿ ಪಾಲ್ಗೊಳ್ಬೇಕು ಅಂತ ಅನ್ನೋರು ಖಂಡಿತವಾಗ್ಲೂ ಈ ಉತ್ಸವದಲ್ಲಿ ನೀವು ಕೂಡ ಭಾಗವಹಿಸ್ಬೋದು. ಸೇವೆಗಳನ್ನು ಮಾಡಿಸೋ ಅಂಥವ್ರು ಕೂಡ ಇಲ್ಲಿ ಆಚಾರ್ಯರ ನಂಬರ್ ಬೇಕಾದರೆ ನಾನು ಹಾಕಿರ್ತೀನಿ. ಅವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಯಾವುದಾದ್ರೂ ವಿಶೇಷ ಪೂಜೆ ಸಂಕಲ್ಪಗಳನ್ನು ಮಾಡಿಸೋವಂಥದ್ದಿದ್ರೆ ಖಂಡಿತವಾಗ್ಲೂ ನೀವು ಮಾಡಿಸ್ಬೋದು. ವಿಜಯದಶಮಿ ತನಕ ಇಲ್ಲಿ ಆಚ ಈ ಮಠದಲ್ಲಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳೆಲ್ಲ ಇರುತ್ತೆ. ನೋಡಿ ನೋಡಿ ಇದು ಆಚಾರ್ಯ ಕುಟೀರ ಅಂತ, ಇದು ನೆಲಮಂಗ್ಲದಲ್ಲಿದೆ. ಇಲ್ಲಿ ವಿಶೇಷವಾಗಿ ನೀವು ಸೇವೆಗಳನ್ನು ಮಾಡಿಸುವಂಥವ್ರು ಪ್ರತಿಯೊಬ್ಬರು ಕೂಡ ಇಲ್ಲಿ ನಾನು ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ಮತ್ತು ಅಡ್ರೆಸ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಯಾವುದೇ ರೀತಿದು ಸೇವೆಗಳನ್ನು ಮಾಡಿಸೋವಂಥವ್ರು ವಿಜಯದಶಮಿ ತನಕ ಇಲ್ಲಿ ಉತ್ಸವ ನಡೀತಾ ಇರುತ್ತೆ. ಅದರ ಜೊತೆಗೆ ನಿಮಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಬೆಳಗ್ಗೆ ಟಿಫನ್ ಇರುತ್ತೆ, ಮಧ್ಯಾಹ್ನ ಕೂಡ ಊಟದ ವ್ಯವಸ್ಥೆ ಇರುತ್ತೆ, ರಾತ್ರಿ ಕೂಡ ನಿಮಗೆ ಊಟದ ವ್ಯವಸ್ಥೆ ಇರುತ್ತೆ. ಅದರಲ್ಲೂ ನೀವು ಚಂಡಿಕಾ ಹೋಮ ಯಾಗಗಳನ್ನು ಮಾಡಿಸೋ ಅಂಥವ್ರು, ಅಷ್ಟಮಿಲಿ ವಿಶೇಷವಾಗಿ ಹೋಮ ಮಾಡಿಸೋ ಅಂಥವ್ರು ಕೂಡ ನೀವು ಹೋಮ ಕೂಡ ಮಾಡಿಸೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಬೋದು. ಯಾಕಂದರೆ ಇಲ್ಲಿ ವಿಶೇಷವಾಗಿ ಆಚಾರ್ಯರೇ ಕುತ್ಕೊಂಡು ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ಗಳಿದ್ದರೆ ನೀವು ಅವರನ್ನು ಫೋನ್ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ನಿಮ್ಮ ಸಮಸ್ಯೆಗೆ ಉತ್ತರಗಳನ್ನು ನೇರವಾಗಿ ಕೊಡೋವಂಥದ್ದು ಆಗುತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಅಷ್ಟಮಿ ಪಂಚಮಿಗಳಲ್ಲಿ ಚಂಡಿಕಾ ಮಹಾಯೋಗ ನಡೆಯುತ್ತೆ. ಅಲ್ಲಿ ನೀವು ಹೋಮ ಮಾಡಿಸ್ತೀನಿ ಅನ್ನೋರು ನಿಮ್ಮ ರಾಶಿ, ನಕ್ಷತ್ರ, ಗೋತ್ರ ಅದನ್ನೆಲ್ಲ ಹೇಳಿ ವಿಶೇಷವಾಗಿ ನೀವು ಸೇವೆಗಳನ್ನು ಮಾಡಿಸ್ಬೋದು. ನೋಡಿ, ಆ ಫೋನ್ ನಂಬರು ಯಾವ ರೀತಿ ಇದೆ ಅಂತ ನಾನು ನಿಮಗೆ ಇಲ್ಲೇ ಹೇಳ್ತಾ ಇದ್ದೀನಿ. Nine seven four one five double six nine four five. ನೋಡಿ, ಕನ್ನಡದಲ್ಲಿ ಒಂದ್ಸರಿ ಹೇಳ್ತೀನಿ. ಒಂಬತ್ತು ಏಳು ನಾಲ್ಕು ಒಂದು ಐದು ಆರು ಆರು ಒಂಬತ್ತು ನಾಲ್ಕು ಐದು. ಈ ಆಚಾರ್ಯರ ಈ ಫೋನ್ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಆಚಾರ್ಯರು ಸಿಗ್ತಾರೆ. ಖಂಡಿತವಾಗ್ಲೂ ನಿಮ್ಮ ಬೇಡಿಕೆಗಳು ಎಂಥದ್ದೇ ಇದ್ದರೂ ಅಥವಾ ಸೇವೆಗಳನ್ನು ಮಾಡಿಸೋವಂಥವ್ರು ಖಂಡಿತವಾಗ್ಲೂ ನೀವು ಮಾಡಿಸ್ಬೋದು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಮ್ಗೆ ಇಲ್ಲೆಲ್ಲೂ ಈ ಥರದ ವಿಶೇಷ ಅಲಂಕಾರಗಳನ್ನು ನೀವು ನೋಡೋಕ್ಕೆ ಸಾಧ್ಯ ಇರೋದಿಲ್ಲ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಾಕ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಬನ್ನಿ. ಅಟ್ಲೀಸ್ಟ್ ಒಂಬತ್ತು ದಿನದಲ್ಲಿ ಒಮ್ಮೆ ಆದರೂ ಬಂದು ದರ್ಶನನಾದರೂ ಮಾಡಲಿ ಅನ್ನೋ ಉದ್ದೇಶದಿಂದ ವೀಡಿಯೋ ಮಾಡಾಕಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಚಂಡಿಕಾ ಯಾಗ ಕೂಡ ಇಲ್ಲಿ ಮಾಡ್ತಾರೆ ವಿಶೇಷವಾಗಿ. ನೋಡಿ, ನಿಮಗೆ ಅಲ್ಲಿ ಊಟದ ವ್ಯವಸ್ಥೆ ಕೂಡ ನಾನು ಹೇಳಿದ್ನಲ್ಲ, ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಇರುತ್ತೆ. ನೋಡಿ, ಎಲ್ಲ ತುಂಬ ಚೆನ್ನಾಗಿ ಬೆಳಗ್ಗೆ ಟಿಫನ್ ಇರುತ್ತೆ, ಮಧ್ಯಾಹ್ನದ ಕೂಡ ಊಟ ಇರುತ್ತೆ. ನೋಡಿ, ಬೆಳಗ್ಗೆ ಹೋಮ ಆಗೋಗಿದೆ. ನೋಡಿ, ಇಲ್ಲಿ ದುರ್ಗಾ ದೇವಿನ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ. ಖಂಡಿತವಾಗ್ಲೂ ನಿಮಗೆ ಇಲ್ಲಿ ನಿಮಗೆ ಬಂದು ನಿಮಗೆ ಯಾವ ರೀತಿ ಸೇವೆ ಮಾಡಿಸ್ಬೇಕು ಅಂತ ಅನಿಸುತ್ತೋ ಆ ರೀತಿ ಸೇವೆಗಳನ್ನೆಲ್ಲ ನೀವು ಮಾಡಿಸ್ಬೋದು. ಯಾಕಂದರೆ ವಿಜಯದಶಮಿ ಹತ್ರ ಬರ್ತಾ ಇದೆ. ವಿಜಯದಶಮಿ ದಿನ ನೀವು ಮಾಡಿಸೋ ಅಂಥವ್ರು ಖಂಡಿತವಾಗ್ಲೂ ದುರ್ಗಾ ಪರಮೇಶ್ವರಿ ಅನುಗ್ರಹ ಪಡಿಬೇಕು ಅಂತ ಬಯಸೋ ಅಂಥವ್ರು ಖಂಡಿತವಾಗ್ಲೂ ಇಲ್ಲಿ ಬಂದು ನೀವು ಹೋಮನ ಮಾಡಿಸೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಬೋದು. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಅಲಂಕಾರ ಎಲ್ಲ. ಆಮೇಲೆ ನೋಡಿ ವ್ಯವಸ್ಥೆ, ಊಟದ ವ್ಯವಸ್ಥೆನೂ ತುಂಬ ಚೆನ್ನಾಗಿದೆ. ಊಟದ ವ್ಯವಸ್ಥೆ ನೀವು ಇಲ್ಲಿ ಬಂದಾಗ ನಿಮ್ಗೆ ಯಾವುದೇ ರೀತಿ ಬೇಜಾರು ಆಗೋದಿಲ್ಲ. ಯಾಕಂದರೆ ನೀವು ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ ನೀವು ಬಂದರೆ ಅಲ್ಲಿ ನಿಮಗೆ ಊಟ ಹನ್ನೆರಡುವರೆಯಿಂದ ಕಮೆನ್ಸ್ ಆಗಿ ಎರಡು, ಎರಡೂವರೆ, ಮೂರು ಗಂಟೆ ತನಕ ಇರುತ್ತೆ. ಮತ್ತು ರಾತ್ರಿ ನಿಮಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಈ ರೀತಿ ವ್ಯವಸ್ಥೆ ಇರೋದ್ರಿಂದ ಖಂಡಿತವಾಗ್ಲೂ ನೀವು ನೋಡಿ, ಕಾಲಭೈರವ ಆಚಾರ್ಯ ಕುಟೀರ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಇಲ್ಲಿ ನೀವು ಬಂದು ನಾನು ಕೊಟ್ಟಿದ್ದೀನಲ್ಲ ಫೋನ್ ನಂಬರು, ಅವ್ರಿಗೆ ನೀವು ಫೋನ್ ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ಅವರು ಈ ಸ್ಥಳದ್ದು ವ್ಯವಸ್ಥೆಗಳು ಯಾವ ರೀತಿ ಇದೆ ಅಥವಾ ಯಾವ ರೀತಿ ಬರಬೇಕು ಅನ್ನೋದೆಲ್ಲನೂ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟೊಂದು ಜನ ಊಟ ಮಾಡ್ತಾನೆ ಇದ್ದಾರೆ. ಅಂದರೆ ಒಂದು ಗಂಟೆಯಿಂದ ಊಟ ಪ್ರಾರಂಭ ಆಗಿದೆ, ಇನ್ನು ಮೂರು ಗಂಟೆ ಆಯ್ತಾ ಬಂತು, ಇವಾಗಲೂ ಊಟದ ವ್ಯವಸ್ಥೆ ಇದೆ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಖಂಡಿತವಾಗ್ಲೂ ನೀವು ಒಮ್ಮೆನಾದರೂ ಬಂದು ದರ್ಶನ ಮಾಡಿ. ಸ್ನೇಹಿತರೆ, ಇಲ್ಲಿ ಊಟದ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಎಲ್ಲರೂ ಬಂದು ಊಟ ಎಲ್ಲ ತಿಂತಾ ಇದ್ದಾರೆ. ಖಂಡಿತವಾಗ್ಲೂ ನಿಮಗೆ ಊಟದ ವ್ಯವಸ್ಥೆಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ನೀವು ಬಂದ್ರೂ ಇಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೋದು. ನೋಡಿ ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಿದೆ, ನೀಟಾಗಿ ಪ್ಲೇಟ್ಗಳೆಲ್ಲ ಜೋಡಿಸಿ, ಮತ್ತು ನೋಡಿ ಕುಡಿಯೋ ನೀರಿಗೂ ಸಹ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಥರದ ವ್ಯವಸ್ಥೆ ಇದೆ. ಖಂಡಿತವಾಗ್ಲೂ ಒಂದೇ ಒಂದು ಸಾರಿನಾದ್ರೂ ಬಂದು ನೀವು ಇದನ್ನು ಇಲ್ಲಿ ಬಂದು ಪ್ರಸಾದ ಸ್ವೀಕರಿಸುವಂಥದ್ದು ಅಥವಾ ದೇವರನ್ನ ದರ್ಶನ ಮಾಡುವಂಥದ್ದು ಖಂಡಿತವಾಗ್ಲೂ ಮಾಡಿ ಅಂತ ತಿಳಿಸ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನೋಡಿ, ಇಲ್ಲಿ ಊಟದ ವ್ಯವಸ್ಥೆ ಕಾಣಿಸ್ತಿದ್ಯಾ? ಊಟಕ್ಕೆ ಅಂತಲೇ ಇಲ್ಲೊಂದು ಅವ್ರದ್ದೇ ಆದಂತಹ ಒಂದು ಮನೇನ ರೆಡಿ ಮಾಡಿಕೊಂಡು ಅಲ್ಲಿಂದ ಊಟಗಳನ್ನು ಸಪ್ಲೈ ಮಾಡ್ತಾ ಇರ್ತಾರೆ. ಅದರಲ್ಲೂ ರಾತ್ರಿ ಹೊತ್ತು ನೋಡಿ, ಬೆಳಗ್ಗೆ ಹೊತ್ತು, ಮಧ್ಯಾಹ್ನ ಮಧ್ಯಾಹ್ನನೂ ಕೊಡ್ತಾರೆ ಊಟನ, ಬೆಳಗ್ಗೆನೂ ಊಟ ಕೊಡ್ತಾರೆ. ನೋಡಿ, ಇಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರುವಂತಹ ಈ ಕುಟೀರದಲ್ಲಿ ನೀವು ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಅಥವಾ ವೈವಾಹಿಕ ಸಮಸ್ಯೆಗಳಿರ್ಬೋದು, ಸಂತಾನ ಸಮಸ್ಯೆ ಇರ್ಬೋದು, ಅಥವಾ ನಾಗದೋಷಗಳಿರ್ಬೋದು, ಅಥವಾ ಕುಜದೋಷಗಳಿರ್ಬೋದು, ಅಂಗಾರಕ ದೋಷಗಳಿರ್ಬೋದು, ಅಥವಾ ನಿಮಗೆ ಮದುವೆ ಆಗ್ತಾ ಇಲ್ಲ ಅನ್ನೋ ಸಮಸ್ಯೆಗಳಿರ್ಬೋದು, ಅಥವಾ ನಿಮಗೆ ಯಾವುದೇ ಒಂದು ರೀತಿಯಲ್ಲಿ ನಿಮಗೆ ಒತ್ತಡ ಇರ್ಬೋದು, ಮಾನಸಿಕ ಹಿಂಸೆಗಳಿರ್ಬೋದು, ಅಥವಾ ನಿಮಗೆ ಗೊತ್ತಿಲ್ಲದಂಗೆ ಯಾವುದೋ ಒಂದು ರೀತಿಯ ತೊಳಲಾಟ ಇರ್ಬೋದು, ನೋವು ಇರ್ಬೋದು, ಬಾಧೆಗಳಿರ್ಬೋದು, ಅಂತಹ ಕಷ್ಟಗಳೇನಾದರೂ ಇದ್ದರೆ ನೀವು ಆಚಾರ್ಯರನ್ನು ನೀವು ಮೀಟ್ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ಹೇಳ್ಕೊಂಡು ಅದಕ್ಕೆ ಸಣ್ಣ ಸಣ್ಣ ಪರಿಹಾರಗಳನ್ನು ಕೂಡ ನೀವು ಆಚಾರ್ಯರಿಂದ ಪಡೆದುಕೊಳ್ಬೋದು. ಯಾಕಂದರೆ ನೋಡಿ, ಅಲ್ಲಿ ವಿಶೇಷವಾಗಿ ಈ ಮಠದಲ್ಲಿ ಅಥವಾ ಈ ಕುಟೀರದಲ್ಲಿ ವಿಶೇಷವಾಗಿ ದುರ್ಗೆ ಇರ್ಬೋದು, ಕಾಳಿ ಇರ್ಬೋದು, ಮಹಾಲಕ್ಷ್ಮಿ ಸಾನ್ನಿಧ್ಯ ಇರುವಂತಹ ಈ ಪುಟ್ಟದಾದ ಕುಟೀರದಲ್ಲಿ ಆಚಾರ್ಯರು ತುಂಬ ವಿಶೇಷವಾಗಿ ನವರಾತ್ರಿ ವಿಶೇಷ ಪೂಜೆಗಳನ್ನು ಮಾಡ್ತಾರೆ. ಅದರಲ್ಲೂ ನೀವು ನೀವೇ ಕಣ್ಣಾರೆ ನೋಡ್ತಾ ಇರ್ಬೋದು, ಆ ದೇವಿಯರನ್ನು ನೋಡ್ತಾ ಇದ್ದರೆ ಸ್ವರ್ಗದಿಂದ ಇಳಿದು ಬಂದಿದ್ದಾರೇನೋ, ನಮ್ಮ ಜೊತೆ ನಿಂತು ಮಾತಾಡ್ತಾ ಇದ್ದಾರೇನೋ ಅನ್ನೋ ಥರ ವಿಗ್ರಹಗಳನ್ನು ಅಲಂಕಾರ ಮಾಡಿರುವಂಥದ್ದು. ಅದೇ ರೀತಿ ಪೂಜಾ ವ್ಯವಸ್ಥೆಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನೀವು ಬ್ರಹ್ಮ ಮುಹೂರ್ತದಲ್ಲಿ ಮಾಡುವಂಥ ಪೂಜೆಗಳಿರ್ಬೋದು, ಅಭಿಷೇಕಗಳಿರ್ಬೋದು, ಹೋಮಗಳಿರ್ಬೋದು, ಅಷ್ಟಮಿ ಪೂಜೆಗಳಿರ್ಬೋದು, ತುಂಬಾ ವಿಶೇಷವಾಗಿರುತ್ತೆ. ಅಥವಾ ನೋಡಿ, ಗೌರಿ ಪ್ರತಿಮೆಗಳನ್ನು ನಿಮಗೂ ಕೂಡ ಗೌರಿ ಹಬ್ಬದಲ್ಲಿ ಬೇಕು ಅಂತ ಅನ್ನೋರು ನೀವು ಮೊದಲೇ ಈ ಆಚಾರ್ಯರ ಹತ್ರ ಫೋನ್ ನಂಬರಲ್ಲಿ ನೀವು ಮಾತಾಡಿ ನಮಗೆ ಬೇಕು ಅಂತ ನೀವು ಖರೀದಿಸೋ ಅಂಥವ್ರು ಖಂಡಿತವಾಗ್ಲೂ ಖರೀದಿ ಮಾಡೋವಂಥ ವ್ಯವಸ್ಥೆ ಕೂಡ ಇದೆ. ಖಂಡಿತವಾಗ್ಲೂ ಇದ್ರ ಉಪಯೋಗನ ನಿಮಗೆ ಇಷ್ಟವಾಗಿದ್ದರೆ ಮಾತ್ರ ಅದನ್ನು ನೀವು ಕಾಂಟ್ಯಾಕ್ಟ್ ಮಾಡಿ, ಅವ್ರ ಫೋನ್ ನಂಬರ್ಗೆ ಫೋನ್ ಮಾಡಿ ನೀವು ತರ ತಗೊಂಡೋಗ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಅಷ್ಟಮಿ ಹೋಮ, ಅಷ್ಟಮಿ ದಿನದಲ್ಲಿ ಮಾಡುವಂಥ ಈ ಹೋಮಕ್ಕೆ ನೀವು ಭಾಗವಹಿಸಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿರುವಂತಹ ಸೋಲುಗಳಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ಬಂದಿರೋಂಥ ಜಿಗುಪ್ಸೆಗಳಿಂದ ನೀವು ಹೊರಬರೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾನು ನನಗೆ ಇಷ್ಟ ಆಗಿ ಈ ಮಾಹಿತಿನ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ.